ಈ ದಿನದ ದೇವರ ವಾಕ್ಯ ಒಂದು ಅರಸುಗಳು ಹದಿನೆಂಟನೇ ಅಧ್ಯಾಯ ಮೂವತ್ತೆಂಟನೇ ವಾಕ್ಯ. ಆಗ ಕರ್ತನ ಬೆಂಕಿಯು ಇಳಿದು ಬಂದು ದಹನ ಬಲಿಯನ್ನು, ಕಟ್ಟಿಗೆಗಳನ್ನು, ಕಲ್ಲುಗಳನ್ನು, ಮಣ್ಣನ್ನು ಸುಟ್ಟು ಬಿಟ್ಟು ಕಾಲುವೆಯಲ್ಲಿದ್ದಂತಹ ನೀರನ್ನು ದಹಿಸಿಬಿಟ್ಟಿತು. ಪ್ರಿಯರೇ, ಎಲಿಯನು ದೇವರನ್ನು ನೋಡಿ ಪ್ರಾರ್ಥಿಸುವಾಗ ನಡೆದಂತಹ ಅದ್ಭುತವಾದ ಶಕ್ತಿಯುಳ್ಳ ಕಾರ್ಯವನ್ನು ಈ ವಾಕ್ಯದ ಮೂಲಕವಾಗಿ ನಾವು ತಿಳಿದುಕೊಳ್ಳಬಹುದು. ದಹನ ಬಲಿಯನ್ನು, ಕಟ್ಟಿಗೆಗಳನ್ನು, ಕಲ್ಲುಗಳನ್ನು, ಮಣ್ಣನ್ನು, ಕಾಲುವೆಯಲ್ಲಿದ್ದಂಥ ನೀರನ್ನು ಎಲ್ಲವನ್ನು ಕರ್ತನ ಅಗ್ನಿ ದಹಿಸಿಬಿಟ್ಟಿತು ಎಂದು ನಾವು ನೋಡುತ್ತೇವೆ. ಪ್ರಿಯರೇ, ಕರ್ತನ ಅಗ್ನಿ ಇಳಿಯುವುದೇ ಆದರೆ ನಮ್ಮ ಬಾಳಿನಲ್ಲಿರುವ ಸಕಲ ವಿಧವಾದ ಕಾರ್ಯಗಳಲ್ಲಿಯೂ ಆ ಅಗ್ನಿ ನಮ್ಮ ಬಾಳಲ್ಲಿಯೂ ತುಂಬುತ್ತದೆ, ಆ ಶಕ್ತಿಯು ನಮ್ಮ ಬಾಳಲ್ಲಿಯೂ ತುಂಬುತ್ತದೆ. ದಹನ ಬಲಿಯ ಸುತ್ತಲೂ ಇದ್ದಂತಹ ಕಾರ್ಯಗಳು ಕಟ್ಟಿಗೆ ಇತ್ತು, ಕಲ್ಲುಗಳು ಇತ್ತು, ಮಣ್ಣು ಇತ್ತು, ಕಾಲುವೆ ನೀರು ಸಹ ಇತ್ತು. ದಹನ ಬಲಿಯನ್ನು ಮಾತ್ರವಲ್ಲ, ಅದರ ಸುತ್ತಲೂ ಇದ್ದಂತಹ ಎಲ್ಲವುಗಳನ್ನು ಕರ್ತನ ಅಗ್ನಿ ಇಳಿದಿತ್ತು ಎಂದು ನಾವು ಓದುತ್ತೇವೆ. ಅದೇ ಅಗ್ನಿಯ ಆತ್ಮನು ಅಗ್ನಿಯಂತಹ ತಮ್ಮ ಶಕ್ತಿಯನ್ನು ಈ ಬೆಳಗಿನ ಸಮಯದಲ್ಲಿ ದೇವರ ಮಕ್ಕಳಾದ ನಿಮ್ಮ ಬಾಳಿನಲ್ಲಿಯೂ ಎಲ್ಲಾ ಭಾಗದಲ್ಲಿಯೂ ಅವರಲ್ಲಿರುವ ಅಗ್ನಿಯಂತಹ ತಮ್ಮ ಶಕ್ತಿಯನ್ನು ಪ್ರಕಟಿಸಲಿ. ಎಲಿಯನು ಹೇಗೆ ದೇವರನ್ನು ನೋಡಿ ನಂಬಿಕೆಯಿಂದ ಪ್ರಾರ್ಥಿಸಿದರೋ ಅದರಂತೆಯೇ ಈ ದಿನ ನೀವು ಮಾಡುವ ಪ್ರಾರ್ಥಿಸುವಂತಹ ಒಂದೊಂದು ಪ್ರಾರ್ಥನೆಗೂ ದೇವರು ಅವರ ಮಹಿಮೆಯುಳ್ಳ ಶಕ್ತಿಯನ್ನು ಸಕಲ ಕಾರ್ಯಗಳಲ್ಲಿಯೂ ಅಗ್ನಿಯಂತಹ ಉತ್ತರವನ್ನು ದೇವರು ನಿಮ್ಮ ಬಾಳಲ್ಲಿ ತೋರ್ಪಡಿಸಿ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.